ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಆಯಸ್ಸು ಚೆನ್ನಾಗಿರ್ಬೇಕಂದ್ರೆ, ಜೀರ್ಣಕ್ರಿಯೆ ಚೆನ್ನಾಗಿ ಆಗಬೇಕಂದ್ರೆ, ತಿಂದ ಆಹಾರ ರುಚಿ ಕಂಡುಹಿಡ್ಕೋಬೇಕಂದ್ರೆ ಹಲ್ಲುಗಳು ಚೆನ್ನಾಗಿರಬೇಕು. ಹಲ್ಲುಗಳಿಲ್ಲ ಅಂದರೆ ನಮ್ಮ ಆಯುಸ್ಸು ಕಡಿಮೆ ಆಗುತ್ತೆ, ಜೀರ್ಣಕ್ರಿಯೆ ಕಡಿಮೆ ಆಗುತ್ತೆ, ಪ್ರತಿಯೊಂದು ತೊಂದರೆ ಆಗ್ತದೆ. ಇನ್ನೊಂದು, ಈ ಹಲ್ಲುಗಳನ್ನು ನೋಡಿ ಅನೇಕ ಜನರು ಮೆಚ್ಚುಗೆ ಪಡಿಸೋದು, ಮೆಚ್ಕೊಳ್ಳೋದು ಇತ್ಯಾದಿಲೆಲ್ಲ ಇದು ಮಾಡ್ತಾರೆ. ಹಲ್ಲಿಗೆ ಚೆನ್ನಾಗಿಲ್ಲ ಅಂದರೆ ಒಂಥರ ಅವ್ರನ್ನ ನೋಡೋ ಥರನೇ ಒಂಥರ ಆಗುತ್ತೆ. ಆದ್ದರಿಂದ ಈ ನಮ್ಮ ಹಲ್ಲುಗಳನ್ನು ಸ್ವಚ್ಛವಾಗಿ ಬೆಳ್ಳಗೆ ಇಡಬೇಕು ಅಂದರೆ ಈಗ ನಾವು ಈ ಆರೆಂಜು, ಈ ಕಿತ್ತಳೆ ಹಣ್ಣನ್ನು ಒಟ್ಟು ತೆಗಿತೀವಿ. ಒಟ್ಟು ತೆಗೆದು ಅದನ್ನು ಪಕ್ಕಿಟ್ಟು ಒಳಗಡೆ ಇರತಕ್ಕಂಥ ಹಣ್ಣನ್ನು ಸೇವನೆ ಮಾಡ್ತೀವಿ. ಈ ಒಟ್ಟಲ್ಲಿ ಏನಪ್ಪ ಅಂದರೆ, ಸುಲಿದಿರ್ತಕ್ಕಂತಹ ಹಣ್ಣನ್ನು ಹಣ್ಣಿಗೆ ಸ್ವಲ್ಪ ಬೇಕಿಂಗ್ ಪೌಡ್ರ್ ಹಾಕ್ಕೊಂಡು, ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ಬೇಕಿಂಗ್ ಪೌಡ್ರ್ ಹಾಕ್ಕೊಂಡು ಹಲ್ಲುಗಳು ಉಜ್ಜೋದ್ರಿಂದ ಅಷ್ಟೇ ಫಳ ಫಳ ಅಂತ ಹೊಳಿತವೆ, ಅಷ್ಟೇ ಕ್ಲೀನ್ ಆಗ್ತದೆ. ಆದ್ದರಿಂದ ಬಹಳ ಸಿಂಪಲ್ ಮೆಥಡ್ ಇದು, ಪ್ರತಿಯೊಬ್ಬರಿಗೂ ಎಟ್ಕುವಂಥದ್ದು. ಯಾವುದೇ ಅತಿ ಹೆಚ್ಚು ಹಣ ಖರ್ಚು ಮಾಡೋಂಗಿಲ್ಲ. ಈ ಮೆಥಡನ್ನು ಪ್ರತಿಯೊಬ್ಬರು ಅನುಸರಿಸಿದಾಗ ಏನಾಗುತ್ತಂದರೆ ನಮಗೆ ಖರ್ಚುಗಳು ಕಡಿಮೆ ಆಗ್ತವೆ. ಕಾರಣ, ಈ ಹಲ್ಲುಗಳು ಚೆನ್ನಾಗಿಲ್ಲ ಅಂದರೆ ಉಳ್ಕಲ್ಲು ಬೀಳೋದು, ಹಲ್ಲು ನೋವು ಬರೋದು, ಒಸಡಲ್ಲಿ ನಾನಾ ರೀತಿಯ ಕಷ್ಟಗಳು ಕಾರ್ಪಲ್ಯ ಬರ್ತವೆ. ಅದನ್ನು ತಪ್ಪಿಸ್ಬೇಕಂದ್ರೆ ನಾವು ಈ ಒಂದು ರೆಮಿಡಿಯನ್ನು ಉಪಯೋಗಿಸ್ಕೊಂಡು ನಾವು ಅದನ್ನು ಹಲ್ಲುಜ್ಜೋದ್ರಿಂದ ಅಷ್ಟು ಕ್ಲೀನಾಗಿ ನಮಗೆ. ಕಾರಣ, ಇದರಲ್ಲಿ ಸಿಟ್ರಿಕ್ ಆಮ್ಲ ಇರ್ತದೆ. ಆ ಸಿಟ್ರಿಕ್ ಆಮ್ಲ ಪ್ಲಸ್ಸು ಬೇಕಿಂಗ್ ಸೋಡಾ, ಈ ಬೇಕಿ ಬೇಕಿಂಗ್ ಸೋಡಾ ಮತ್ತು ಎರಡು ರಿಯಾಕ್ಟ್ ಆಗಿ ಆ ಹಲ್ಲುಗಳ ಮೇಲಿರುವಂತಹ ಗಾರೆ ಮತ್ತು ಪಾಚಿಯನ್ನು ನಿರ್ಮೂಲ ಮಾಡ್ತದೆ, ತೊಳಿತದೆ. ಯಾವಾಗ ತೊಳೆಯುತ್ತೋ ಆಗ ಎಲ್ಲ ರೀತಿಯ ಕಾಯಿಲೆಗಳು ಮಾಯವಾಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಎಲ್ರಿಗೂ ಮಾಡಿ. ನಮಸ್ಕಾರ ಸ್ನೇಹಿತರೆ.